ಸಂಭಾಳಿಸ್ತಾ ಸಾಕ್ತಾ ಇಲ್ಲಿವರೆಗೂ ತಗೊಂಡು ಬರ್ತಾರೆ. ಈ ಮಧ್ಯೆ ಆ ಪ್ರಯಾಣದಲ್ಲಿ ಇವರು ಪಟ್ಟ ಕಷ್ಟಗಳು ನೂರಾರಿದ್ದಾವೆ. ಅದನ್ನು ನಾವು ಆಮೇಲೆ ನಾನು ನಿಮಗೆ ತಿಳಿಸ್ತೀನಿ. ಒಂದು, ದೇವರು ಕೊಟ್ಟ ದನಗಳು ಸಂಭಾಳಿಸ್ಕೊಂಡು ಬರಬೇಕಾಗುತ್ತೆ, ಸಂಭಾಳಿಸ್ಕೊಂಡು ಬರ್ಬೇಕು. ಸರಿ, ದೇವರ ದನಗಳನ್ನ ಎಲ್ಲಿಡಬೇಕು? ದೇವರ ದನಗಳನ್ನ ಊರು ಒಳಗಡೆ ಇಟ್ಟಿಲ್ಲ. ದೇವರ ದನಗಳನ್ನ ನಾವು ಕಾಡಿನ ಅಂಚಿನಲ್ಲಿ ಊರಿನ ಹೊರಗಡೆ ಇಟ್ಟಿದ್ದಾರೆ. ಅದಕ್ಕೆ ಎರಡು ಕಾರಣ ಇರ್ಬೋದು. ಒಂದು, ಅವುಗಳ ಮೇವಿಗೆ ಹತ್ತಿರವಾಗೋ ಜಾಗ ಒಂದು. ಇನ್ನೊಂದು, ಅವುಗಳಿಗೆ ಮೈಲಿಗೆ ಆಗಬಾರ್ದು ಅನ್ನೋ ಇನ್ನೊಂದು ಕಲ್ಪನೆಯಿಂದ ಅವುಗಳನ್ನು ದೂರ ಇಡ್ತಾರೆ. ದೇವರ ಗೂಡಿನಲ್ಲಿ ದೇವರ ಎತ್ತುಗಳು ಇರೋದಕ್ಕೆ ಶುರು ಮಾಡಿದರು. ಕಿಲಾರಿಗಳು ದೇವರ ಗೂಡಲ್ಲೇ ಇದ್ದು ತಮ್ಮ ಇಡೀ ಜೀವನವನ್ನ ನಡೆಸೋದಕ್ಕೆ ಶುರು ಮಾಡಿದರು. ಹೀಗೆ ನಡೀತಾ ಗೂಡು ಒಂದು ದೊಡ್ಡ ನಂಬಿಕೆ ಜಾಲ ಜಾಲವಾಗಿ ಬೆಳೀತದೆ. ನೀವು ಯಾರಾದ್ರೂ ನಮ್ಮ ಹುಡುಗರು ನೋಡಿದ್ರೆ ಗೂಡಲ್ಲಿ ಮೂರು ಭಾಗ ಇರ್ತವೆ. ದೇವರ ಗೂಡುಗಳು ರೌಂಡ್ ಗೂಡುಗಳು ಇದೆ, ಅಂದ್ರೆ ಸ್ಕ್ವೇರ್ ಗೂಡುಗಳು ಕೂಡ ಇದೆ. ಬಹಳಷ್ಟು ಕಡೆಯಲ್ಲೆಲ್ಲ ಸ್ಕ್ವೇರ್ ನಾಲ್ಕು ಮೂಲೆ ಇರುವಂತ ಗೂಡುಗಳಿದೆ. ಅದನ್ನ ಕಳ್ಳೆಗಳಲ್ಲಿ ನಿರ್ಮಿಸ್ತಾರೆ. ಅದರಲ್ಲಿ ಮೂರು ಭಾಗ ಇರ್ತದೆ. ಒಂದು ಭಾಗ ಕರುಗಳ ಗೂಡು ಅಂತ ಹೇಳ್ತಾರೆ. ಅದರ ಪಕ್ಕದಲ್ಲಿ ಕಿಲಾರಿ ತನಗೆ ಬೇಕಾಗಿರುವ ಬಳಕೆಯ ವಸ್ತುಗಳನ್ನು ಇಟ್ಕೊಳ್ಳೋ ಇನ್ನೊಂದು ಗೂಡು ಇರ್ತದೆ. ಅದನ್ನು ಸೇರಿಸ್ಕೊಂಡಂಗೆ ಇಡೀ ಗೂಡು ಇರ್ತದೆ. ಈ ಮೂರು ವಿಶಿಷ್ಟವಾದಂತಹ ಸಂರಚನೆ ಗೂಡಲ್ಲಿ ಇದೆ. ದೇವರತೆಗಳನ್ನ ರಕ್ಷಣೆ ಮಾಡಿ ಇಟ್ಕೊಳ್ಳೋಕೆ ಮಾಡಿದಂಥ ಜಾಗ ಮೂರು ಭಾಗಗಳಲ್ಲಿ. ದೇವ್ರ ಗೂಡುಗಳನ್ನ ಬಹಳಷ್ಟು ಕಡೆ ನಿಮ್ಮನ್ನ ನೋಡ್ ನೋಡಿ ಆ ಕರುಗಳು ಗೂಡು ಇರೋ ಜಾಗದಲ್ಲಿ ಪೂಜೆ ಆಗುತ್ತೆ. ಯಾವಾಗಲೂ ಕರುಗಳು ಗೂಡು ಇರುತ್ತಲ್ಲ, ಅಲ್ಲಿ ಪೂಜೆ ಆಗುತ್ತೆ. ಅವ್ರನ್ನ ಕೇಳಿದ್ರೆ ಅಲ್ಲಿ ಅಲ್ಲೊಂದು ಕಲ್ಪನೆ ಇದೆ, ಆ ದೇವರ ಗೂಡಿನಲ್ಲಿ ಮುತ್ತೈಗಳ ಮಾರಮ್ಮ ಇದ್ದಾಳೆ, ಆಕೆಯನ್ನು ನಾವು ಪೂಜೆ ಮಾಡ್ತೀವಿ. ಅಲ್ಲಿಗೆ ನಿಮ್ ತೊಳೆಯಲು ಒಂದು ವಿಷಯ ಬರುತ್ತೆ. ಈ ಪಶುಪಾಲಕ ಕಿಲಾರಿಗಳೇನಿದ್ದಾರೆ, ಇವರ ಜೊತೆಗೆ ಒಂದು ಒಂದು ಹೆಣ್ಣು ದೇವತೆ ಕೂಡ ಸದಾ ಅವ್ರ ಜೊತೆಗಿದ್ದಾಳೆ. ಆ ಕರುಗಳ ಗೂಡಲ್ಲಿ ಅದನ್ನ ಪೂಜಿದ್ದಾರೆ ಅವರು. ಆ ಕರುಗಳ ಗೂಡು ಮುಂದೆನೆ ಒಂದು ಆ ಏನು ನಾವು ಉಡುಪು ಅಂತ ಹೇಳ್ತೀವಲ್ಲ, ಅಗ್ನಿ ಬೆಂಕಿ ಸುಡೋ ಜಾಗ ಉಡುಪು ಅಂತ ಪೂಜೆ ನಡೀತದೆ. ಈ ಗೂಡು ಎಷ್ಟು ಪವಿತ್ರವಾದದ್ದು ಅಂತಂದ್ರೆ, ಬಹಳಷ್ಟು ಜನ ಈ ಸಮುದಾಯ ಜನ ನಂಬಿರೋದು ಈ ಗೂಡು ಅಂದ್ರೆ ಇದು ತಿರುಪತಿ ತಿಮ್ಮಪ್ಪನ ಸನ್ನಿಧಿ ಅಂತ ಹೇಳ್ತಾರೆ.
ತಿರುಪತಿ ತಿಮ್ಮಪ್ಪನ ಸನ್ನಿಧಿ ನೋಡಿ ಎಷ್ಟು ಎಂತ ಚೆನ್ನಾಗಿ ವಿಸ್ತಾರ ಪಡೀತದೆ ಇದು ಅಂತಂದ್ರೆ, ಯಾ ನಮ್ಮ ದೈವಗಳು ಕೊಟ್ಟ ದೇವರ ದೇವರದನಗಳನ್ನು ನೋಡ್ಕೊಂಡು ಬಂದ ಇವರು ಆ ದೇವರುಗಳನ್ನ ಇಟ್ಟು ರಕ್ಷಣೆ ಮಾಡೋಕೆ ಸಾಕೋದಕ್ಕೆಲ್ಲ ಮಾಡಿದ ತಕ್ಷಣ ಯಾವ್ಯಾವ ದೈವದ ಮೆರವುಗಳನ್ನ ಪಡೀತಾರೆ ಅನ್ನೋದನ್ನು ನಾವು ಗಮನಿಸಬೇಕು. ತಿರುಪತಿ ತಿಮ್ಮಪ್ಪನ ಸನ್ನಿಧಿ ಅಂತ ಹೇಳ್ತಾರೆ. ಹಂಗಾಗಿ ಅಲ್ಲಿ ಮಾಡಿರೋ ಅಡಿಗೆ ಇವ್ರಿಗೆ ಇವರೆಲ್ಲ ನಮ್ಮವ್ರು ಮಾಡೋ ಅಡಿಗೆ ಬಹಳ ಏನು ರುಚಿಯಾಗಿರ್ತದೆ. ಯಾಕೆ ಅಂದ್ರೆ ಅದು ನಿಧಿ, ಅದು ಸನ್ನಿಧಿ ಅದು ಅಂತೆಲ್ಲ ಕೇಳ್ತಾರೆ. ಈ ಜನ ನೋಡಿ, ಆರಂಭದಲ್ಲಿ ಹಟ್ಟಿಗಳೇ ಇರಲಿಲ್ಲ, ಗೂಡುಗಳು ಮತ್ತೆ ಜನ ಹೆಚ್ಚು ಕಮ್ಮಿ ಒಂದಿಷ್ಟು ದೂರದಲ್ಲಿ ಅಲ್ಲಲ್ಲಿ ಇದ್ದವರು ಇವರು. ಹಂಗಾಗಿ ಇವರು ಬದುಕಿಡೀ ಅದರ ರೂಪ ಆಗೋದಕ್ಕೆ ಶುರುವಾಗುತ್ತೆ. ವಿಶೇಷ ಅಂದ್ರೆ ದೇವ್ರ ಗೂಡು ಅಂದ್ರೆ ಇವ್ರಿಗೆಲ್ಲವೂ ಅವು ಒಳ್ಳೇದಕ್ಕೂ ದೇವ್ರ ಗೂಡು ಬೇಕು, ಕೆಟ್ಟದಕ್ಕೂ ದೇವ್ರ ಗೂಡು ಬೇಕು. ವರ್ಷಕ್ಕೊಂದ್ಸಲ ಹೋಗಿ ದೇವರ ಗೂಡಲ್ಲಿ ದೇವರತ್ತಗಳ ಬಳಿ ಮಲಗಿ ಬಂದ್ರೆ ಒಳ್ಳೇದಾಗುತ್ತೆ ಅಂತಾರೆ. ಯಾರೋ ಒಬ್ಬರಿಗೆ ಮನೆಯಲ್ಲಿ ಚೆನ್ನಾಗಿರ್ಲಿಲ್ಲ ಅಂತಂದ್ರೆ ಅವ್ರನ್ನ ಕರ್ಕೊಂಡೋಗಿ ದೇವರ ಗೂಡಲ್ಲಿ ಮಲಗಿಸ್ಕೊಂಡ್ ಬಂದ್ರೆ ಚೆನ್ನಾಗಾಗುತ್ತೆ ಅಂತಾರೆ. ಯಾರೋ ಒಬ್ರು ಊರಲ್ಲಿ ತಪ್ಪು ಮಾಡಿ ಜೈಲ್ಗೆ ಹೋಗಿ ಬಂದ್ರಂದ್ರೆ ಅವರನ್ನ ಶುದ್ಧ ಮಾಡ್ಕೊಂಡು ಬರಕ್ಕೆ ಗೂಡಿಗೆ ಕರ್ಕೊಂಡು ಹೋಗ್ತಾರೆ. ಯಾರೋ ಊರಲ್ಲಿ ಚಪ್ಪಲಿ ಹೊಡೆದಾಡ್ಕೊಂಡ್ರು ಅಂದ್ರೆ ಅವರು ಅಪವಿತ್ರವಾಗಿದ್ದಾರೆ ಅಂತ ಅವರನ್ನ ಶುದ್ಧ ಮಾಡಕ್ಕೆ ಗೂಡಿಗೆ ಕರ್ಕೊಂಡು ಹೋಗ್ತಾರೆ. ಮದುಮಗ ಮದುಮಗಳು ಹೊಸದಾಗಿ ಮದುವೆ ಆಗಿದ್ದಾರೆ ಅಂದ್ರೆ ಮೊದಲ ಒಂದು ನಿದ್ದೆ ಅವ್ರದ್ದು ಗೂಡಲ್ಲಿ ನಡೀತದೆ. ಸಿ ಇದು ಏನ್ ಹೇಳ್ತದೆ ಇದು, ನೀವು ಸುಮ್ಮನೆ ಯೋಚನೆ ಮಾಡ್ಕೊಳ್ಳಿ. ಅಂದ್ರೆ ಕಿಲಾರಿಗಳ ಈ ಪರಂಪರೆಯನ್ನ ಅರ್ಥ ಮಾಡ್ಕೊಳ್ಳೋದು ನಮ್ಗೆ ದೇವರೆತ್ತಗಳ ಚರಿತ್ರೆ ನೋಡಿದ್ರೆ ಆ ಸಮುದಾಯದ ಚರಿತ್ರೆ ತಿಳಿತದೆ, ಅವರ ನಂಬಿಕೆಗಳು ತಿಳಿತದೆ. ಬಹಳ ನಿಮಗೆ ಆಶ್ಚರ್ಯ ಅನಿಸ್ತದೆ. ನಾವು ಇವತ್ತು ಬೇರೊಂದು ಹಸುವಿನ ಚರಿತ್ರೆಯನ್ನ, ಬೇರೊಂದು ಹಸುವಿನ ಸಿದ್ಧಾಂತವನ್ನು ನೋಡ್ತಾ ಇದ್ದೀವಿ. ನಾವು ನಾವು ಹಸುವಿನ ಬಗ್ಗೆ ಮಾತಾಡಿದ್ರೆ ಇವತ್ತು ಅನುಮಾನದಿಂದ ನೋಡುವಂತ ವಾತಾವರಣವನ್ನು ನಿರ್ಮಾಣ ಮಾಡಿದ್ದೇವೆ ನಾವು. ಬಟ್ ನಾವು ಕಣ್ಣಾರೆ ಕಂಡ ಹಾಗೆ ದೇವರ ದನಗಳು ಸಗಣಿ ಹಾಕಿದ್ರೆ ಅವುಗಳನ್ನ ನಮ್ಮ ಹೆಣ್ಮಕ್ಳು ಸೆರಗಲ್ಲಿ ಇಡಿ ಹಿಡಿಯುವಂತ ದೃಶ್ಯವನ್ನು ನಾವು ಕಣ್ಣಾರೆ ಕಂಡಿದ್ವಿ ನಮ್ಮ ಕಾಲಕ್ಕೆ. ನಾವು ಅಂದ್ರೆ ನೆಲಕ್ಕೆ ಬೀಳಬಾರ್ದು, ಪವಿತ್ರವಾದದಂತ ದೇವರ ಗುಡಿ ಹತ್ರ ಬಂದಾಗ. ಅಂದ್ರೆ ಅದು ಇದೆಂತಹ ಒಂದು ಭಾವನೆ ನೋಡಿ. ಅದನ್ನೇ ಹಣೆಗೆ ಹಚ್ತಾ ಇದ್ರು, ಬೆಂಕಿ ಹಚ್ಚಿ ಅಲ್ಲ, ಬೆಂಕಿ ಹಚ್ಚಿ ಬೂದಿ ಮಾಡಿ ಹಚ್ಚೋದಲ್ಲ, ಸಗಣಿನೇ ತಮ್ಮ ಇದಕ್ಕೆ ಹಚ್ತಾ ಇದ್ವಿ ನಾವು. ಇವತ್ತೇನು ಗೋಮೂತ್ರ ದೊಡ್ಡ ಏನು ಬಂಡವಾಳಶಾಹಿಗಳ ಒಂದು ದೊಡ್ಡ ಕೇಂದ್ರ ಆಗಿದೆ. ನಮ್ಮೂರು ಬಹಳ ಸಿಂಪಲ್, ಕುಡಿಯೋಕ್ಕೂ ಅದೇ, ಸಿಂಪಡಣೆ ಮಾಡೋಕ್ಕೂ ಅದೇ, ಮೈಗೆ ಹಚ್ಕೊಳ್ಳೋಕ್ಕೂ ಅದೇ. ಏನಾದ್ರೂ ನಮ್ಮ ಕಿಲಾರಿಗಳು ಹೇಳ್ತಿದ್ರು, ನೋಡಪ್ಪ ಗೋಮೂತ್ರ ಕೊಡ್ತೇನೆ, ತಗೊಂಡೋಗಿ ಮನೇಲಿ ಇಟ್ಕೋ, ಸ್ವೀಕಾರ ಮಾಡೋ, ಹಚ್ಕೋ.
ಇನ್ನೂ ಆಶ್ಚರ್ಯ ಅಂದ್ರೆ, ನಾವು ದೇವರ ಗೂಡು ಮಲಗ್ಲಿಕ್ಕೆ ಹೋದ್ರೆ ರೊಟ್ಟಿ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ರು. ರೊಟ್ಟಿ ಮಾಡ್ಕೊಂಡು ಹೋಗಿ ದೇವ್ರಿಗೆ ಎತ್ತುಗಳು ತಿನ್ನಿಸಿದ್ರೆ ಆ ದೇವ್ರ ಎತ್ತುಗಳು ತಿಂದು ಉಳಿಸಿದ್ದನ್ನ ತಂದು ಮನೆಯವರೆಲ್ಲ ಹಂಚಿ ಮತ್ತೆ ತಿನ್ನೋರು. ಅಂದ್ರೆ ಅರ್ಥ, ದೇವ್ರ ಪ್ರಸಾದ ಅದು ಎಂಜಲ್ ಮಾಡಿ ನಮಗೆ ಕೊಟ್ರೆ ಅದನ್ನ ನಾವು ತಿಂದ್ರೆ ಒಳ್ಳೇದಾಗ್ತದೆ. ಅಂದ್ರೆ ಇಡೀ ಗೂಡು ಒಂದು ಪವಿತ್ರವಾದಂತಹ ಒಂದು ಜಾಗ. ಆ ಗೂಡಲ್ಲಿರೋ ದನಗಳು ಬಹಳ ಪವಿತ್ರವಾದಂತಹ ದನಗಳು. ಅವುಗಳಿಗೆ ಆ ಇವರು ತಮ್ಮ ಪ್ರಾಣಗಳನ್ನು ಒತ್ತಿ ಇಟ್ಟು ಸಾಕಿರುವಂತಹ ಉದಾಹರಣೆಗಳು ಬೇಕಾದಷ್ಟಿದೆ. ನೀವು ನೋಡಿ, ಇವತ್ತು ಮ್ಯಾಸಪೇಟರ ದೇವರುಗಳು ಯಾರು ಪೂಜೆ ಮಾಡ್ತಾರಲ್ಲ, ಅದು ನಮ್ಮ ಶುಕ್ಲ ಮಲ್ಲಿನಾಯಕರಿಂದ ಮಂದಭೂಪಾಲರಿಂದ ಹಿಡಿದು ಗಾದ್ರಪಾಲ ನಾಯಕರಿಂದ ಹಿಡಿದು ಇತ್ತೀಚಿನವರೆಗೂ ಮ್ಯಾಸ್ಬೇಟರ್ಗೆ ಯಾರಪ್ಪ ದೇವರಾಗಿರೋರು ಅಂದ್ರೆ ಇವರೇ. ಓಕೆ, ಈ ಗಾದ್ರಪಾಲ ನಾಯಕರು ಅಂದ್ರೆ ಇವರೇ, ಇದೇ ತರ ಇದ್ದಿದ್ದವರು. ಯಾಕೆ ದೇವರಾದ್ರು ಅಂದ್ರೆ, ಈ ತಮ್ಮ ದನಗಳನ್ನ ಸಾಕಿ ಪ್ರಕೃತಿಯ ಅನೇಕ ಸಂಘರ್ಷಗಳ ನಡುವೆ ಅವುಗಳನ್ನ ಹೋರಾಟ ಮಾಡಿ ಉಳಿಸ್ಕೊಂಡು ಹುತಾತ್ಮರಾದವರು ಇದ್ದಾರೆ, ಜಯಶಾಲಿಗಳಾದವರು ಇದ್ದಾರೆ. ಪೂಜೆ ಮಾಡೋರಲ್ಲಿ ಹೋರಾಟ ಮಾಡಿ ಸತ್ತವರು ಇದ್ದಾರೆ, ಹೋರಾಟ ಮಾಡಿ ಜಯಶೀಲರಾದವರು ಇದ್ದಾರೆ. ಸೊ ಹಂಗಾಗಿ ದೇವರೆತ್ತುಗಳನ್ನ ಉಳಿಸಿರುವ ಕಾಯಕದಲ್ಲಿ ಕಿಲಾರಿಗಳ ಪಾತ್ರ ಬಹಳ ದೊಡ್ಡದಿದೆ. ದೇವರೆತ್ತುಗಳನ್ನು ಉಳಿಸಿದ್ರು ಅಂದ್ರೆ ಬರೀ ಎತ್ತುಗಳನ್ನು ಉಳಿಸಿದ್ರು ಅಂತ ಮಾತ್ರ ಅಲ್ಲ, ಅದೊಂದು ಸಂಪ್ರದಾಯ, ಅದೊಂದು ಬದುಕನ್ನೇ ಉಳಿಸಿದ್ರು ಅಂತ ಅರ್ಥ. ಅದಕ್ಕೆ ಅವರನ್ನ ಇವತ್ತು ದೇವರಲ್ಲಿ ಸಮಾನವಾಗಿ ಕಂಡು ಗುಡಿಯಲ್ಲಿ ಕೂರಿಸಿ ಕಿಲಾರಿಗಳನ್ನ ಪೂಜಿಸ್ತಾ ಇದ್ದಾರೆ. ಸೊ ಇಂತಹದ್ದೊಂದು ಪರಂಪರೆ ಬಹಳ ವರ್ಷಗಳ ಕಾಲ ನಮ್ಮಲ್ಲಿ ಇದೆ, ಬಹಳ ವರ್ಷಗಳ ಕಾಲ ಇದೆ. ಆ ಅನೇಕ ಏಳು ಬೀಳುಗಳ ನಡುವೆಯೂ ಕೂಡ ಈ ಒಂದು ದೇವರೆತ್ತುಗಳ ಪರಂಪರೆ ಇದೆ. ಸರಿ, ದೇವರೆತ್ತುಗಳು ಈ ತರ ಅವರಿಗೆ ಒಂದು ಪವಿತ್ರ ಆ ಜೀವಿಗಳಾದವು. ಯಾವುದೇ ಮ್ಯಾಸಬೇಡರ ದೈವಾಚರಣೆಗಳು ನಡೆಯುವ ಮುಂಚೆ ದೇವರೆತ್ತುಗಳಿಗೆ ಪೂಜೆ, ದೇವರೆತ್ತುಗಳ ಮೀಸಲು ಬಂದ ಮೇಲೆ ದೇವಸ್ಥಾನದಲ್ಲಿ ಜಾತ್ರೆ ಹಬ್ಬ. ನಮ್ಗೆ ಬಹಳ ಇಂಟ್ರೆಸ್ಟಿಂಗ್ ಆದ ಸಂಗತಿಗಳಿದೆ. ದೇವ್ರ ಹಿಂದೆ ಅಂದ್ರೆ ಯಾರ ಆ ದೇವ್ರ ಗುಡಿಯಲ್ಲಿರೋ ದೇವ್ರ ಹಿಂದೆ ಮುಂದೆ ದೇವರೆತ್ತುಗಳು, ಅವ್ರ ಮುಂದೆ ಇವರು. ದೇವ್ರ ಹಿಂದೆ ಮುಂದೆ ಎತ್ತುಗಳು, ಅವ್ರ ಮುಂದೆ ಇವರು ಕಿಲಾರಿಗಳು. ಅಂದ್ರೆ ನೋಡಿ, ಅವರ ಅವರ ಕಲ್ಪನೆ ಏನಿದೆ, ಯಾವುದೇ ದೇವರು ಆರಂಭ ಆಗೋದು ಆ ದನಗಳಿಂದ ಮೀಸಲು ಹಾಲು ಬಂದ ಮೇಲೆನೆ. ಯಾವುದೇ ದೇವರು ದೇವಸ್ಥಾನವನ್ನು ಬಿಟ್ಟು ಹೊರಗೆ ಹೊರಡೋದು ದೇವರೆತ್ತುಗಳು ಗುಡಿ ಮುಂದೆ ಬಂದ ಮೇಲೆನೆ. ಇದು ಕೇವಲ ಒಂದು ಬದುಕಾಗಿ ನಾವು ನೋಡೋಕ್ಕಿಂತ ಇದರೊಳಗಡೆ ಇರುವ ಆ ಸಮುದಾಯದ ಆಲೋಚನೆಗಳೇನು, ಏನನ್ನ ಹೇಳ್ತಾ ಇದ್ದಾರೆ ಅವರು ಆ ಮೂಲಕ? ಏನನ್ನ ಹೇಳ್ತಾ ಇದ್ದಾರೆ ಅವರು? ದೇವರ ದನಗಳನ್ನ ಅವರು ತಮ್ಮ ಆಹಾರವಾಗಿ ಬಳಸಲಿಲ್ಲ, ಅದರ ಹಾಲು ಹೈನನ್ನು ಕೂಡ ಬಳಸಲಿಲ್ಲ. ಇವರು ಗೂಡಲ್ಲಿ ಏನೋ ಮೊಸರು ಮಜ್ಜಿಗೆ ಮಾಡ್ತಾರೆ, ಅದನ್ನ ನಾವು ಹೋದ್ರೆ ಸ್ವಲ್ಪ ಕೊಡ್ತಾರೆ, ತಿನ್ಬೇಕು. ಇಲ್ಲಾಂದ್ರೆ ದೇವಸ್ಥಾನಕ್ಕೆ ಮೀಸಲಾಲು ಕೊಡ್ತಾರೆ, ಅಲ್ಲಿ ಆದ ತುಪ್ಪವನ್ನು ಅದನ್ನು ಅದನ್ನು ಮತ್ತೆ ದೇವರಿಗೆ ಬಳಸ್ತಾರೆ. ಅದನ್ನೇನೋ ಅಲ್ಲಿ ಕೊಟ್ರೆ ಅವ್ರು ನಾವು ತಿನ್ಬೇಕು. ಅಂದ್ರೆ ಅವರಿಗೆ ಈ ದೇವರೆತ್ತುಗಳು ಅನ್ನೋದು ತಮ್ಮ ಜೀವನ ನಿರ್ವಹಣೆಯ ಒಂದು ಮಾಧ್ಯಮ ಅಲ್ಲ. ನಾವು ಇದನ್ನು ಮುಖ್ಯವಾಗಿ ಅರ್ಥ ಮಾಡ್ಕೋಬೇಕು. ಪಶುಪಾಲನೆ ಅಂದ ತಕ್ಷಣ ನಾವು ಅದು ಹೋರಿ ಮಾರೋದಕ್ಕೆ, ಹಾಲು ಮಾರೋದಕ್ಕೆ, ದನಗಳು ಮಾರೋದಕ್ಕೆ ವ್ಯಾಪಾರ ಅಂತ ತಿಳ್ಕೊಂಡ್ಬಿಟ್ಟಿದ್ದೀವಿ. ಬಟ್ ಕಿಲಾರಿ ಸಂಪ್ರದಾಯದಲ್ಲಿ ಬರುವ ದೇವರೆತ್ತುಗಳಿಗೆ ಆ ತರದ ಆರ್ಥಿಕವಾದ ಆಯಾಮ ಇಲ್ಲ. ದೇವರನ್ನ ಅವರು ಮಾರಲ್ಲ, ಮಾರಕ್ಕೆ ಅವ್ರಿಗೆ ಶಕ್ತಿ ಇಲ್ಲ, ತಿನ್ನಲ್ಲ, ಅದಕ್ಕೆ ಅವ್ರಿಗೆ ಶಕ್ತಿ ಇಲ್ಲ. ಅದು ಸಾಯುತ್ತಾ ಅತ್ಯಂತ ಗೌರವಯುತವಾಗಿ ಅದನ್ನ ಮನುಷ್ಯನಂತೆ ಸಂಸ್ಕಾರ ಮಾಡ್ತಾರೆ. ಕೋಡು ತೆಗಿತಾರೆ, ಕೋಡನ್ನ ತಗೊಂಡೋಗಿ ಗುಡ್ಡೆಯಲ್ಲಿಟ್ಟು ಅದನ್ನ ಪೂಜಿಸ್ತಾರೆ. ಕೋಡ್ ಮಾತ್ರ ತೆಗಿತಾರೆ, ಅದನ್ನ ತಗೊಂಡೋಗಿ ಗೂಡಲ್ಲಿ ಇಟ್ಟು ಪೂಜಿಸ್ತಾರೆ. ಅಂದ್ರೆ ಅದನ್ನ ಅವರು ಅಂದ್ರೆ ಸ್ಪಷ್ಟವಾಗಿ ಅವರು ಅದನ್ನ ದೈವವಾಗಿ ಕಾಣುವಂಥದ್ದು. ಹಂಗಾಗಿ ಅವು ಇವತ್ತು ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದೆ, ಒಂದು ದೊಡ್ಡ ಪರಂಪರೆಯನ್ನೇ ನಮ್ಮ ನಡುವೆ ಉಳಿಸಿಕೊಂಡಿದೆ. ಈ ಈ ಈ ಪರಂಪರೆ ಆ ಕಿಲಾರಿಗಳು ಮುಂದುವರಿಸಿ ತಗೊಂಡು ಬಂದಿದ್ದಾರೆ. ಈ ಇಷ್ಟೆಲ್ಲ ದೇವರೆತ್ತುಗಳ ಬಗ್ಗೆ ನಾವು ಮಾತಾಡಿದ ಮೇಲೆ ಇವ್ರು ಯಾರು, ಎಲ್ಲಿಂದ ಬಂದರು ಅಂತಂದ್ರೆ, ಎಗೈನ್ ಅಲ್ಲಿಂದಲೇ ಉಳ್ಕೊಂಡು ಬರಬೇಕು. ದೇವರೆತ್ತುಗಳನ್ನು ದೇವ್ರು ಕೊಟ್ಟರು, ಒಬ್ಬರಿಗೆ ಜವಾಬ್ದಾರಿ ಕೊಟ್ಟರು, ನೀನು ಇದನ್ನ ಸಾಕೊಂಡು ಹೋಗ್ಬೇಕಪ್ಪ ಅಂತ. ಒಂದು ಗುಂಪಿದ್ದದ್ದು ನೂರಾರು ಗುಂಪಾಗಿದ್ದಾವೆ. ಅವನ್ನ ನೋಡ್ಕೊಳ್ಳೋ ಜವಾಬ್ದಾರಿ ಕೂಡ ಬೇರೆ ಬೇರೆ ಆಗಿದೆ. ಈಗ ನಮ್ಮಲ್ಲಿ ಇರೋ ಪದ್ಧತಿ ಏನಂದ್ರೆ, ಯಾವುದೋ ಒಂದು ನಿರ್ದಿಷ್ಟ ಬೆಳಗಿನವರು ದೇವರೆತ್ತುಗಳ ಕಾಯ ಕಾಯಕವನ್ನು ಮಾಡ್ತಾರೆ. ಅದು ಒಂದು ಅರ್ಥದಲ್ಲಿ ವಂಶ ಪಾರಂಪರ್ಯವಾಗಿ ನಡೀತದೆ ಆ ವೃತ್ತಿ. ಈಗ ನಾನು ನಮ್ಮ ನಮ್ಮ ತಾತ, ನಮ್ಮ ಅಜ್ಜ, ನಮ್ಮಪ್ಪ ಮಾಡಿದ್ರೆ ನಮ್ಮ ಮಕ್ಕಳು ಮಾಡ್ತಾರೆ, ಅವ್ರ ಮಕ್ಕಳು ಮಾಡ್ತಾರೆ, ಇಷ್ಟ ಇದೆಯೋ ಇಲ್ವೋ ಕೆಲವೊಮ್ಮೆ ಮಾಡ್ತಾರೆ. ಅಂದ್ರೆ ಒಂದು ಧಾರ್ಮಿಕವಾದ ಒಂದು ಹಕ್ಕು ಅದು. ಅದಕ್ಕೆ ಅವ್ ಇವ್ರು ಯಾವಾಗಲೂ ಇವರ ಪರಂಪರೆ ವಂಶವಾಹಿನಿಯಾಗಿ ಬರ್ತದೆ. ಮತ್ತೆ ಕಿಲಾರಿಗಳು ಇವರಿಗೆ ಸುಮ್ಮನೆ ಮನೆಯಿಂದ ಗೂಡಿಗೆ ನಡೆದು ಹೋಗೋ ಸಂಪ್ರದಾಯ ಅಲ್ಲ ಅವ್ರದ್ದು. ಕಿಲಾರಿಗಳನ್ನು ಮಾಡೋದಕ್ಕೆ ಅವ್ರದ್ದೇ ಆದ ಒಂದು ಪದ್ಧತಿ ಇದೆ. ಈಗ ಒಂದು ಬೆಳಗಿನ ಹಿರಿಯ ತನ್ನ ಕಾಲ ಮುಗೀತು ಅಂದ ಆಗ ಒಬ್ಬ ಇನ್ನೊಬ್ಬರು ಹೊಸಬರನ್ನ ನೇಮಕ ಮಾಡ್ತಾರೆ, ಇಂಥವ್ರನ್ನ ಇನ್ಮೇಲೆ ಕಿಲಾರಿಯಾಗಿ ಮಾಡೋಣ ಅಂತ. ಅದಕ್ಕೊಂದು ನಿರ್ದಿಷ್ಟವಾದ ಆಚರಣೆಗಳಿದ್ದಾವೆ.
ಒಂದು ಇವ್ರು ಇಡ್ತಾರಲ್ಲ ಕೋಲು, ಕೊಡ್ಲಿ ಮತ್ತೆ ಕಂಬಳಿಯನ್ನ ಅವರ ಕೈ ಕೊಡೋದ್ರ ಮೂಲಕ ಅವರನ್ನು ಅಧಿಕೃತವಾಗಿ ಕಿಲಾರಿಗಳು ಅಂತ ನೇಮಕ ಮಾಡ್ತಾರೆ. ಅವತ್ತಿಂದ ಅವರು ಅಧಿಕೃತವಾಗಿ ಕಿಲಾರಿಗಳು. ಹಿಂಗೆ ನೇಮಕಗೊಂಡ ಇವರು ನೋಡಿ ಸಂಸಾರವನ್ನ ತ್ಯಜಿಸಲಿಲ್ಲ, ಸಂಸಾರವನ್ನ ತ್ಯಜಿಸಿಲ್ಲ. ಕೆಲವರು ಅಪರೂಪಕ್ಕೆ ಆ ಥರದ ಉದಾಹರಣೆಗಳಿರ್ಬೋದು, ಬಹಳಷ್ಟು ಜನ ಅವರು ಸಂಸಾರಸ್ಥರು. ಆದ್ರೆ ಅವರು ನೋಡಿ ಎಷ್ಟೋ ದಿನಗಳ ಕಾಲ ಊರಿಗೆ ಹೋಗಕ್ಕಾಗಲ್ಲ, ಮನೆಗೆ ಹೋಗಕ್ಕಾಗಲ್ಲ, ಇಂತಹದ್ದೊಂದು ಬದುಕನ್ನ ಬದುಕ್ತಾರೆ ಅವರು. ಅವರನ್ನ ಮಾತಾಡಿಸಿದ್ರೆ ನಿಮಗೆ ಗೊತ್ತಾಗುತ್ತೆ ಅದು ಎಷ್ಟು ಕಷ್ಟದ ಕೆಲಸ. ಸಂಸಾರಗಳನ್ನ ಕಟ್ಕೊಂಡು ಕೂಡ ತಮ್ಮ ಜೀವನ ನಿರ್ವಹಣೆ ಮಾಡಬೇಕಲ್ಲ, ಎಷ್ಟು ಕಷ್ಟ. ಹಿಂಗೆ ನೇಮಕಗೊಂಡು ತಮ್ಮ ಕಾರ್ಯ ಶುರು ಮಾಡಿದ ಮೇಲೆ ಇವರ ಜೀವನ ನಿರ್ವಹಣೆಯ ಬಾ ಅಂದ್ರೆ ಮಾರ್ಗ ಯಾವ್ದಪ್ಪ ಅಂತಂದ್ರೆ, ಅದು ಅವರ ಭಕ್ತರು ಅವರಿಗೆ ಧಾನ್ಯ ಧನಗಳನ್ನ ಕೊಡ್ಬೇಕಾಗಿತ್ತು. ನಮ್ಮ ನಾವು ನಾವು ಚಿಕ್ಕವರಿದ್ದಾಗಲೇ ಎಂಥ ಒಳ್ಳೆ ಕಾಲವನ್ನು ನೋಡಿದೀವಿ ನಾವು ಅಂತಂದ್ರೆ, ಒಂದು ಇಲ್ಲಿ ಬಹಳ ಒಂದು ಒಂದು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷಗಳ ಹಿಂದೆನೆ ಕಿಲಾರಿ ಬರದೇ ಇದ್ರು ಅವನ ಪಾಲನ್ನ ಕಣಗಳಲ್ಲಿ ತೆಗೆದಿಡ್ತಾ ಇದ್ರು. ಈಗ ನಾವು ಕಣ ಮಾಡ್ತೀವಿ ಅಂತಂದ್ರೆ ಅವನ್ ಕಿಲಾರಿ ಬರ್ಲಿ ಬಿಡ್ಲಿ, ಆತನ ಭಾಗವನ್ನ ಒಂದು ಪುಟ್ಟಿಯಲ್ಲಿ ಹಾಕಿ ಇಟ್ಬಿಡೋರು. ಎಷ್ಟು ನಿಷ್ಠಾವಂತ ಭಕ್ತರು ಅಂತಂದ್ರೆ ಅವ್ರು ಬರಕ್ ಆಗಿಲ್ಲ ಅಂದ್ರೆ ಒಂದೊಂದ್ ಟೈಮ್ ಅವರೇ ಹೊತ್ಕೊಂಡೋಗಿ ಅವ್ರ ಮನೆ ಕೊಟ್ಟು ಬಂದಿರೋ ಉದಾಹರಣೆಗಳಿದೆ. ಇಲ್ಲ ಅಂದ್ರೆ ಕಿಲಾರಿ ಬಿಡುವಾದಾಗ ಬಂದು ಅದನ್ನ ಸಂಗ್ರಹಿಸಿಕೊಂಡು ಬರುತ್ತಾ ಇದ್ದಾರೆ. ಬಹಳ ಬಹಳ ಭಕ್ತಿಯಿಂದ ಕೊಡ್ತಾ ಇದ್ರು. ಕೇಳ್ಬೇಕಾದ ಪ್ರಮೇಯವೇ ಇರ್ಲಿಲ್ಲ, ಕೇಳಿಸ್ಕೊಂಡ್ರೆ ಅವಮಾನ ಅಂತ. ನೋಡಿ ಎಚ್ಚರ ಹೆಂಗಿತ್ತು ಅಂತ. ಈಗ ಅವರು ನಮ್ಮ ದೈವದ ಪುರುಷ, ಆತನಿಗೆ ಕೊಡಬೇಕಾದ ಪಾಲನ್ನು ನಾನು ಕೊಡ್ಲೇಬೇಕು, ಆತನಿಗೆ ಫಸ್ಟ್ ತೆಗೆದಿಟ್ಟು ಆನಂತರ ನಂದು ಅಂತ ಹೇಳ್ತಕ್ಕಂಥ ಒಂದು ಪರಂಪರೆ ಇವರಲ್ಲಿ. ಹಿಂಗೆ ಜೀವನ ಮಾಡ್ತಾ ಇದ್ದವರು ಇವರು. ವಿಪರೀತ ಮಡಿವಂತಿಕೆ ಜೀವಿಗಳಿವರೆಲ್ಲ. ನಾನು ಕಲಮರಳ್ಳಿ ಸರ್ ಹೇಳಿದೆ, ಸರ್ ಇವ್ರನ್ನ ಕರ್ಕೊಂಡು ಬರೋದು ತುಂಬಾ ಕಷ್ಟ, ಆ ಪ್ರಹ್ಲಾದ್ ಹೆಂಗ ಕರ್ಕೊಂಡು ಬಂದಿದ್ದಾರೆ. ಮತ್ತೆ ನಾನು ಎಚ್ಚರನೂ ಕೊಟ್ಟೆ ಪ್ರಹ್ಲಾದ್ಗೆ, ಅವ್ರನ್ನ ಜಾಸ್ತಿ ಕರ್ಕೊಂಡು ಬರಬಾರ್ದು ನಾವೀಗ, ಇದು ಕೂಡ ಒಂದು ಅಪಾಯವೇ ಈ ಕಾಲದಲ್ಲಿ. ಅಂದ್ರೆ ಕಮರ್ಷಿಯಲ್ ಮಾಡ್ತಕ್ಕಂಥ ಒಂದು ಅಪಾಯ ಇದೆ. ಖಂಡಿತ ಇದು ಕಮರ್ಷಿಯಲ್ ಅಲ್ಲ, ಅದನ್ನು ಒಂದು ಸ್ವಲ್ಪ ಎಚ್ಚರ ಇರಬೇಕು ಅಂತ ಕಲ್ಮಡಿ ಸರಿಗೆ ಹೇಳಿದೆ. ಸರ್ ಬಹಳ ಕಷ್ಟ, ನಮ್ಮ ನಮ್ಮ ಊರ ಕಡೆ ಅಂತ ನಾನು ಕೈಲಾಗಲ್ಲ ಕರ್ಕೊಂಡು ಬರೋದಕ್ಕೆ ಅಂತ ಹೇಳಿದೆ. ಅಂದ್ರೆ ಅವರು ನೋಡಿ ಬಸ್ಸಿಗೆ ಹೋಗ್ತಿರ್ಲಿಲ್ಲ, ಎಷ್ಟು ಕಿಲೋಮೀಟರ್ ಆದ್ರೂ ನಡೆಯುದೆ, ಮತ್ತೆ ಬರಿಗಾಲಲ್ಲಿ ಎಷ್ಟು ಕಿಲೋಮೀಟರ್ ನಡೆಯೋದು, ಮತ್ತೆ ಅಲ್ಲಿ ಏನೂ ತಿನ್ನಂಗಿಲ್ಲ, ತಿಂದ್ರೆ ಜಸ್ಟ್ ಬೇಯ್ದಿರೋ ಪದಾರ್ಥಗಳನ್ನು ತಿನ್ನೋದು ಅಂತ ನಿಮ್ಗೆ ಗೊತ್ತಿದೆ. ಹಣ್ಣು ತಿನ್ಬೇಕು, ಏನಾದ್ರು ಬೇಯದೇ ಇರೋ ಪದಾರ್ಥಗಳನ್ನು ತಿಂತಿದ್ರು. ಇಡೀ ದಿನ ಒಂದು ಒಂದು ಹನಿ ನೀರು ಕುಡಿದೇ ತಿರುಗಿ ಬಂದಿರೋ ಜನ ಇವರು. ಅಷ್ಟು ಮಡಿವಂತಿಕೆ, ಏನೇನು ಇನ್ನೊಬ್ಬರ ಸಂಪರ್ಕವಿಲ್ಲ. ಅವರ ಮನೆಗಳಲ್ಲಿ ಅವರು ಊಟ ಮಾಡೋದು ಕೂಡ ಅವ್ರದೇ ಪ್ರತ್ಯೇಕವಾದ ತಟ್ಟೆಯಲ್ಲಿ ಗಂಗಳದಲ್ಲಿ ಇಷ್ಟು ಪ ಅಂದ್ರೆ ಮಡಿವಂತಿಕೆಯಿಂದ ಬದುಕಿಕೊಂಡು ಬಂದಂತಹ ಜನಾಂಗ. ಇಷ್ಟೆಲ್ಲ ಮಡಿವಂತಿಕೆ ಮಾಡಿಕೊಂಡು ಬದುಕಿ ಈ ಸಮಾಜವನ್ನ ಆ, ಒಂದು ಬಹಳ ದೂರ ನಡೆಸ್ಕೊಂಡು ಬಂದಿರುವಂತಹ ಪ್ರಧಾನವಾದ ಒಂದು ಗುಂಪು ಈ ಕಿಲಾರಿಗಳು. ಆಮೇಲೆ ಆ ನಿಮ್ಗೆ ಗೊತ್ತಿರ್ಲಿ, ಇವರ ಕೈಯಲ್ಲಿ ಯಾರಾದರೂ ಊಟ ಮಾಡಿದ್ರೆ, ಅನುಭವ ಇದ್ರೆ ಆ ನನಗೆ ಬಹಳ ಸಂತೋಷ. ಇಲ್ಲದೆ ಇದ್ರೆ ನೀವು ಎಲ್ಲೆಲ್ಲಿಗೋ ಟ್ರಿಪ್ ಹೋಗ್ತೀರಿ, ಎಲ್ಲೆಲ್ಲಿಗೋ ಟ್ರಿಪ್ ಹೋಗ್ತೀರಿ. ಒಂದಿನ ಸಂಜೆ ಅವ್ರ ಗೂಡಿಗೆ ಹೋಗಿ ಸುಮ್ಮನೆ ಅವರ ದನಗಳ ಮೊಸರನ್ನು ತಿನ್ನಿ. ನಿಮಗೆ ಒಂದಿನ ಅಲ್ಲೇ ಗೂಡಲ್ಲಿ ಮಲಗಿ ಬೆಳಿಗ್ಗೆ ಎದ್ದಾಡ್ರಿ, ಅವರೊಂದು ಒಳ್ಳೆ ಅಡಿಗೆ ಮಾಡಾಕ್ತಾರೆ. ಏನೇನು ಮಾಡಲ್ಲ ಅವ್ರು, ಬಹಳ ಬಹಳ ಸರಳವಾದ ಅಡಿಗೆ ಮಾಡಾಕ್ತಾರೆ. ತಿನ್ಬೇಕು ಅವ್ರನ್ನೆಲ್ಲ ನಾವು. ಅಂದ್ರೆ ಅವ್ರು, ನಾನು ಏನ್ ಹೇಳಕ್ ಹೊರಟೆ, ಅವ್ರಿಗೆ ಹಲವು ಜ್ಞಾನಗಳಿದೆ. ಆಹಾರ ತಯಾರಿಕೆ ಜ್ಞಾನ ಇದೆಯಲ್ಲ, ಅವ್ರ ಹತ್ರ ಏನೂ ಇರಲ್ಲ. ಎಲ್ಲವೂ ಇದ್ರೆ ಏನ್ ಹೇಳ್ತಾರಲ್ಲ ಸರ್, ಹಿಂಗು ಇದ್ರೆ ಮಂಗನೂ ಅಡಿಗೆ ಮಾಡ್ತದೆ ಅಂತಾರಲ್ಲ, ಅದು ಸುಲಭ. ಎಲ್ಲ ಅಡಿಗೆ ಮನೆಯಲ್ಲಿ ಎಲ್ಲ ಪರಿ ಪರಿಕರಗಳಿದ್ರೆ ಅಡಿಗೆ ಮಾಡೋದು ತುಂಬಾ ಸುಲಭ. ಏನೂ ಇಲ್ಲದೆ ಮಾಡ್ಬೇಕಲ್ಲ, ಉಪ್ಪು ಇಲ್ದಿದ್ರು ಮಾಡ್ಬೇಕು, ಹುಳಿ ಇಲ್ದಿದ್ರು ಮಾಡ್ಬೇಕು, ಆ ಮುದ್ದೆಗೆ ರುಚಿಲ್ದಿದ್ರು ಮುದ್ದೆ ಮಾಡ್ಬೇಕು. ಇವೆಲ್ಲ ಎಷ್ಟು ಕಷ್ಟದ ಕೆಲಸ. ಇದು ಒಂದು. ಎರಡನೇದು, ನಾ ನನಗನ್ಸುತ್ತೆ ಅವರ ಜೀವನದ ಶೇಕಡ ಐವತ್ತಕ್ಕಿಂತ ಎಷ್ಟು ಹೆಚ್ಚು ಅವರು ಕಾಡಲ್ಲಿ ಬದುಕ್ತಾರೆ. ಅಂದ್ರೆ ಕಾಡಿನ ಬಗ್ಗೆ ಇರೋ ಎಷ್ಟು ಅಪಾರವಾದ ಜ್ಞಾನ. ನಾನು ನನ್ನ ಪುಸ್ತಕಗಳಲ್ಲಿ ಅನೇಕ ಸಲ ಬರ್ದಿದ್ದೀನಿ ನಾನು. ಅವರ ಅವರ ಕಾಡಿನ ಜ್ಞಾನ ಎಂಥದ್ದು, ಎಷ್ಟು ಗಿಡ ಮರ ಬಳ್ಳಿಗಳ ಹೆಸರು, ಯಾವ್ಯಾವ ಕಾಲಕ್ಕೆ ಹೂ ಬಿಡುತ್ತೆ, ಯಾವ್ಯಾವ್ದು ಏನಕ್ಕೆ ಬರುತ್ತೆ, ಪ್ರಾಣಿಗಳ ಬಗ್ಗೆ ಅಷ್ಟೇ, ಯಾವ ಪ್ರಾಣಿ ಯಾವ ಯಾವ ಪೊದೆಯಲ್ಲಿ ಇರ್ತತೆ, ಯಾವ್ದು ಯಾವ ಕಾಲಕ್ಕೆ ಬರುತ್ತೆ, ಯಾವ ಜಾಗದಲ್ಲಿದೆ, ಹೆಂಗ್ ಮಾಡ್ತೀವಿ, ಎಷ್ಟೊಂದು ಅನುಭವ ರೀ. ನೀವು ಸಂಜೆ ಅವ್ರ ಹತ್ರ ಅಂದ್ರೆ ಮಧ್ಯಾಹ್ನ ಮೇಲೆ ಮಾತಾಡಿಸ್ಬೇಕು ಅವ್ರ ಹತ್ರ. ಒಂದು ಹಸು ಬೆದರಿದ್ರೆ ಮುಂದೆ ಏನಿದೆ ಅಂತ ಹೇಳಬಲ್ಲ ಶಕ್ತಿ ಇರೋರು ಏನೋ ಇದೆ. ಅಥವಾ ಇನ್ ಇನ್ ಈ ಕಾಡೊಳಗಿರೋ ಎಲ್ಲ ತರದ ಅನುಭವಗಳು ಅವ್ರಿಗೆ ಗೊತ್ತು. ಎಲ್ಲೋ ವಾಸನೆಗೆ ಇಲ್ಲಿ ಇಂತಲ್ಲಿ ನೀರಿದೆ ಅಂತ ಕಂಡುಹಿಡಿಯೋ ಶಕ್ತಿ ಇದೆ, ಎಲ್ಲೋ ಇಂತಲ್ಲಿ ಚಿಲುಮೆ ತೆಗೆದು ನೀರು ಬರ್ತದೆ ಅನ್ನುವಂಥ ಶಕ್ತಿ, ಅಂದ್ರೆ ಆ ಅನುಭವದಿಂದ ಬಂದಿರುವಂಥದ್ದು. ಅದಷ್ಟೇ ಅಲ್ಲದೆ ಅವರ ಪಶುಗಳಿಗೆ ಕೊಡುವ ವೈದ್ಯೋಪಚಾರ ಇದೆಯಲ್ಲ, ವಂಡರ್ಫುಲ್, ತುಂಬಾ ಅದ್ಭುತವಾದ ವೈದ್ಯೋಪಚಾರ. ನನಗೆ ಆಶ್ಚರ್ಯ ಆಗಿದ್ದು, ಇದ್ರು ನಮ್ಮಲ್ಲಿ ಮೊದಲೇನು ಈ ಹೋರಿಗಳಿಗೆ ಬೀಜ ತೆಗೆಯೋ ಒಂದು ಜ್ಞಾನ. ಡಾಕ್ಟರ್ಗಳು ಬಹಳ ಒದ್ದಾಡ್ತಾರೆ, ನಮ್ಮ ಪಶುಪಾಲನಾ ವೈದ್ಯರು ಬಹಳ ಒದ್ದಾಡ್ತಾರೆ, ತುಂಬಾ ಸೂಕ್ಷ್ಮವಾದ ಜಾಗ.
ಅವರು ಎಂತ ಚೆನ್ನಾಗಿ ತೆಗೆದಿದ್ದಾರೆ, ಎಂತ ಟೆಕ್ನಿಕ್ ಉಪಯೋಗಿಸಿದ್ದಾರೆ, ಬಹಳ ಬಹಳ ಸರಳವಾಗಿ ತೆಗೆದಿದ್ದಾರೆ, ಮತ್ತು ಅದಕ್ಕೆ ಎಂತ ಔಷಧಿ ಕಂಡ್ಕೊಂಡಿದ್ದಾರೆ. ಇದನ್ನೆಲ್ಲ ನೋಡ್ಬಿಟ್ರೆ ನಮಗೆ ನನ್ಗೆ ನನಗಂತೂ ವಿಸ್ಮಯ ಅನ್ನಿಸ್ತದೆ. ನಾವು ಸುಮ್ಮನೆ ಹೇಳೋದಲ್ಲ, ಆ, ನಮ್ದು ಹಳೆದೆಲ್ಲ ಬಹಳ ದೊಡ್ಡದು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಒಂದು ಆ ಥರದ ಒಂದು ಜ್ಞಾನ ಎಲ್ಲಿ ಬಂತವ್ರಿಗೆ? ದನಗಳಿಗೆ ಏನ್ ರೋಗ ಬಂದ್ರು ಪಶುವೈದ್ಯರನ್ನು ಇವತ್ತಿಗೂ ಕರೆಯೋದಿಲ್ಲ, ಪಶುವೈದ್ಯರ ಹತ್ರ ಇಂಜೆಕ್ಷನ್ ಮಾಡೋದಿಲ್ಲ ಅವಕ್ಕೆ ಇವತ್ತಿಗೂ ಇಲ್ಲ, ಅವ್ರದೇ ಔಷಧೋಪಚಾರ ಮಾಡ್ತಾರೆ. ಸೊ ಈ ಒಂದು ಜ್ಞಾನ ಇದೆಯಲ್ಲ, ಈ ಜ್ಞಾನ ನಮ್ಮ ಇವತ್ತಿನ ಅನೇಕ ಸಂದರ್ಭಗಳಿಗೆ ತುಂಬಾ ಅಗತ್ಯ ಅನಿಸ್ಬಿಡುತ್ತೆ ನನಗೆ, ತುಂಬಾ ತುಂಬಾ ಬೇಕು ಅಂತ ಅನಿಸುತ್ತೆ. ಸೊ ಹಂಗಾಗಿ ಆ, ಕಿಲಾರಿಗಳು ನಮಗೆ ಅನೇಕ ಇಂತಹ ಸಂಗತಿಗಳಲ್ಲಿ ಮುಖ್ಯವಾಗ್ತಾರೆ. ಆ, ಬದುಕುಗಳಲ್ಲಿ ಅದೊಂದು ಪರಂಪರೆ, ಅದು ಉಳಿಬೇಕು ಅಂತ ಬರೀ ನಾವು ಒಣ ಮಾತಿಗೆ ನಾನು ಹೇಳ್ತಾ ಇಲ್ಲ, ಅದು ಆಕ್ಚುಲಿ ಉಳಿಬೇಕು. ಹೆಂಗ್ ಉಳಿಬೇಕು? ಅನೇಕ ಜನ ಹೇಳ್ಬೋದು, ಹಂಗಾದ್ರೆ ಇವರು ಅಲ್ಲೇ ಇಲ್ಲ, ಮುತ್ತಿಗೆರಳ್ಳಿ ಕಾವಲಲ್ಲಿ ಇದ್ಬಿಡ್ಲಾ, ಕಮರ ಕಾವಲಲ್ಲಿ ಇದ್ಬಿಡ್ಲಾ ಅವರು ಅಂದ್ರೆ ಗೊತ್ತಿಲ್ಲ ನನಗೆ, ಬಟ್ ಇದು ಉಳಿಬೇಕಪ್ಪ, ಹೆಂಗ್ ಉಳಿತದೆ? ನೀವ್ ಯಾರಾದ್ರೂ ನಾಳೆ ಈ ವೃತ್ತಿಗೆ ಹೋಗ್ತೀರಾ? ಹಂಗ ಹೋಗಂಗಾದ್ರೆ ನಮ್ಮ ಸಮಾಜ ಉಳಿತದೆ, ಇಲ್ಲ ಅಂದ್ರೆ ಅದ್ ಹೆಂಗ್ ಉಳಿತದೆ? ಸುಮ್ನೆ ಬಂದ ತಕ್ಷಣ ಇವರು ಓಹೋ ಭಾರಿ ಚೆನ್ನಾಗಿದ್ದಾರೆ ಅಂತ ಹೇಳಿ ನಾಳೆ ಸಂದರ್ಭ ಬಂದಾಗ ನೀನು ಕೂಡ ಹಿಂಗಾಗಬೇಕು ಅಂದಿದ್ದೇನ ಆಗ್ತೀನಪ್ಪ ಅಂತ ಅನ್ನೋ ಶಕ್ತಿ ನಮಗೆ ಬರದೇ ಹೋದ್ರೆ ಮತ್ತೆ ಏನ್ ಮಾತಾಡಿ ಏನ್ ಸಾರ್ಥಕ ಬರುತ್ತೆ? ಹಂಗಾಗಿ ಆ, ಕಿಲಾರಿಗಳನ್ನ ನಾವು ನೋಡ್ಬೇಕಾದ ಪರಿಪಾಠ ಬೇರೆ ಇದೆ. ಅವರ ಲೋಕದೃಷ್ಟಿ, ಅವರ ಬದುಕು ಎಷ್ಟು ಕಷ್ಟದ ಬದುಕು, ಮತ್ತೆ ಎಷ್ಟು ಇನ್ಸೈಟ್ಫುಲ್ ಆದ ಒಳನೋಟಗಳುಳ್ಳ ಬದುಕು ಅಂತ ನಮಗೆ ಬೇಕಾದಷ್ಟು ಉದಾಹರಣೆಗಳನ್ನು ತಗೊಂಡು ನಾವು ಎಕ್ಸ್ಪ್ಲೈನ್ ಮಾಡಬಹುದು ಅಂತ ಅನಿಸ್ತದೆ. ಹಂಗಾಗಿ ನಾನು ಕೊನೆಯ ಹಂತಕ್ಕೆ ಬರ್ತೇನೆ, ನನ್ನ ಕೊನೆಯ ಹಂತಕ್ಕೆ ಬರ್ತೇನೆ. ಇಷ್ಟೆಲ್ಲ ಆಗಿ ಈ ಪರಂಪರೆ ಸಾಕಷ್ಟು ಮುಂದುವರೆದು ಬಂದಿದೆ. ಇತ್ತೀಚಿನ ಸರ್ವೆಗಳ ಪ್ರಕಾರ ಆ, ಬಳ್ಳಾರಿ, ವಿಜಯನಗರ, ಚಿತ್ರದುರ್ಗ ಮತ್ತು ದಾವಣಗೆರೆ ಜಿಲ್ಲೆಗಳನ್ನು ಒಳಗೊಂಡಂತೆ ಸುಮಾರು ಒಂದು ಮೂವತ್ತೈದಕ್ಕಿಂತ ಹೆಚ್ಚು ದೇವರ ಗೂಡುಗಳಿದೆ. ಒಂದ್ಸರಿ ಸುಮಾರು ಒಂದು ಐದು ಸಾವಿರ ದೇವರ ದನಗಳಿದ್ದಾವೆ. ಆಮೇಲೆ ಸರಿಸುಮಾರು ಒಂದು ನೂರಕ್ಕೆ ಹತ್ತತ್ರ ಜನ ಕಿಲಾರಿಗಳಿದ್ದಾರೆ ಅನ್ನೋ ಸರ್ವೆ ಒಂದು ನಮಗೆ ಸಿಕ್ಕಿದೆ. ಇತ್ತೀಚೆಗೆ ನೀವು ನೋಡಿದ್ರೆ ನಮ್ಮ ಕೆ ಪಾಪಣ್ಣರು ಇಲ್ಲಿ ಕೂತಿದ್ದಾರೆ. ನಮ್ಮೆಲ್ಲ ದೇವರುಗಳು ಏನೋ ವಿವಾದಗಳಿಗೆ ಬಿದ್ದು ನಿಸ್ತೇಜವಾಗಿ ಬಿದ್ದಿದೆ. ನಮ್ಮ ದೇವರ ಆಚರಣೆಗಳು ಚಾಲ್ತಿಯಲ್ಲಿದ್ರೆ ಕಿಲಾರಿಗಳು ಚಾಲ್ತಿಯಲ್ಲಿರ್ತವೆ, ದೇವರ ಹೆಸರುಗಳು ಚಾಲ್ತಿಯಲ್ಲಿರ್ತವೆ, ಎಲ್ಲರೂ ಕಾಣಿಸ್ತಾರೆ. ದೇವಸ್ಥಾನ ನಿಂತ್ರೆ ಪೂಜಾರಿಗೇನು ಕೆಲಸ ಇರಲ್ಲ, ಆದ್ರೆ ದೇವಸ್ಥಾನದ ಆಚರಣೆಗಳು ನಿಂತ್ರೆ ಕಿಲಾರಿ ಕೆಲಸಗಳು ನಿಲ್ಲಲ್ಲ. ಸರಿ, ದೇವಸ್ಥಾನ ಪೂಜಾರಿ ದೇವರು ನಿಂತು ಬಿಡ್ತು, ಈಗ ಪೂಜಾರಿಕೆ ಮೇಲೆ ಯಾವುದೋ ವಿವಾದ ಆಗಿದೆ, ಕೋರ್ಟ್ಗೆ ಹೋಗಿದ್ದಾರೆ, ಬಿಟ್ಟು ಬಿಟ್ರಪ್ಪ, ಅವ್ರು ಆರಾಮಾಗಿ ಮನೆಗಿರ್ತಾರೆ ಪೂಜಾರಿ, ಯಾಕಂದ್ರೆ ಅದು ತೀರ್ಮಾನ ಆಗುವವರೆಗೆ ಮನೇಲಿ ಇರ್ತಾರೆ. ಇವರು ಇವರು ತಮ್ಮ ದೇವರೆತ್ತುಗಳನ್ನು ಕಾಪಾಡಲೇಬೇಕು, ಕಷ್ಟಪಡಲೇಬೇಕು, ಪ್ರಯಾಣ ಹೋಗಲೇಬೇಕು, ದೇವರೆತ್ತುಗಳ ಜೊತೆ ತಮ್ಮ ಜೀವನ ನಡೆಸ್ತಾರೆ. ಈಗ ನಮ್ಮಲ್ಲಿ ಈ ಈ ಪರಿಣಾಮ ಅನೇಕ ದೇ ದೇವರ ದೇವ ಗುಡಿಕಟ್ಟುಗಳು ತಮ್ಮ ಕೆಲಸಗಳನ್ನು ನಿಲ್ಲಿಸಿರೋದ್ರಿಂದ ದೇವರೆತ್ತುಗಳ ಕೆಲಸಗಳು ಕೂಡ ಬಹಳ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾವೆ. ಭಕ್ತರು ಕೊಡೋ ಭಕ್ತರಿಲ್ಲ, ಭಕ್ತರು ಕೂಡ ಇವತ್ತು ಭಕ್ತಿಯನ್ನು ಕಳ್ಕೊಳ್ತಾ ಇರುವಂತ ಕಾಲವನ್ನು ನಾವು ನೋಡ್ತಾ ಇದ್ದೀವಿ. ಮತ್ತೆ ಇವರಿಗೆ ದೈವದ ಜೊತೆ ಸಂಪರ್ಕಗಳು ಕಡಿಮೆ ಆಗ್ತಾ ಇದೆ. ಅಂದ್ರೆ ಇವರು ಸುಮ್ಮನೆ ಕಾಡಲ್ಲೇ ದನಗಳು ಕಾಯ್ಕೊಂಡಿರುವಂತ ಸ್ಥಿತಿ ಅನೇಕ ಕಿಲಾರಿಗಳಿಗೆ ಬಂದಿದೆ. ಮತ್ತೆ ಹೊಸ ಹುಡುಗರು ಈ ಈ ವೃತ್ತಿಗಳ ಬಗ್ಗೆ, ಈ ಬದುಕಿನ ಬಗ್ಗೆ ವಿಪರೀತವಾದಂಥ ತಾತ್ಸಾರದ ಮನೋಭಾವಗಳನ್ನು ಬೆಳೆಸ್ಕೊಂಡ್ಬಿಟ್ಟಿದ್ದಾರೆ. ಸೊ ಇದೆಲ್ಲ ಇರುವಾಗ ನಾವು ಕಲ್ಮರಳ್ಳಿ ಸರ್ ಎಲ್ಲ ಸೇರ್ಕೊಂಡು ನಾವು ಇದನ್ನ ಮೆರವಣಿಗೆ ಮಾಡ್ತಾ ಇದೀವಾ ಅಂತ ಕೂಡ ನನಗೆ ಒಂದೊಂದ್ಸಲ ಅನಿಸ್ತದೆ. ಏನ್ ನಾವು ನಿಮ್ಗೆ ಏನ್ ಮೆಸೇಜ್ ಕೊಡಕ್ ಸಾಧ್ಯ? ಕಿಲಾರಿಗಳ ಬದುಕು ಈಗ ಅಂತ್ಯಕ್ಕೆ ಬರೋ ಎಲ್ಲ ಸೂಚನೆಗಳು ಕಾಣಿಸ್ತಾ ಇದೆ. ಯಾಕೆಂದ್ರೆ ದೇವರ ಆಚರಣೆಗಳಿಲ್ಲ, ದೇವರ ಆಚರಣೆಗಳಿಲ್ಲ ಅಂದ್ರೆ ದೇವರೆತ್ತುಗಳು ನಿಧಾನಕ್ಕೆ ಕಡಿಮೆ ಆಗುತ್ತೆ, ಕಿಲಾರಿಗಳು ಕೂಡ ಕಡಿಮೆ ಆಗ್ಲೇಬೇಕಾಗ್ತದೆ. ಸೊ ಈ ಒಂದು ಸನ್ ಸಂದಿಗ್ಧವಾದ ಸ್ಥಿತಿನಲ್ಲಿ ಹೊಸ ತಲೆಮಾರಿನ ನಾವು ಮಾಡಬೇಕಾದದ್ದೇನು? ಈ ಪರಂಪರೆಗಳನ್ನ ನಾವು ಉಳಿಸ್ಬೇಕಾ? ಹೇಗೆ ಉಳಿಸ್ಬೇಕು? ಉಳಿಸೋದ್ರಿಂದ ಏನ್ ನಮ್ಗೆ ಲಾಭ ಇದೆ, ಏನ್ ನಷ್ಟ ಇದೆ, ಇದೆಲ್ಲದರ ಬಗ್ಗೆ ತುಂಬಾ ಗಂಭೀರವಾಗಿ ಯೋಚನೆ ಮಾಡುವ ಕಾಲಮಾನದಲ್ಲಿ ನಾವಲ್ಲಿದ್ದೀವಿ. ಇವ್ರನ್ನೇ ಮಾತಾಡಿಸಿ ನೀವು ಆಮೇಲೆ ಕೇಳಬೇಕಿಂತ ಪ್ರಶ್ನೆಗಳನ್ನು ಇವರಿಗೆ ನೀವು ಆಮೇಲೆ, ನೀವು ತುಂಬಾ ಚೆನ್ನಾಗಿ ಈ ವೃತ್ತಿಯನ್ನು ಮಾಡಿದಿರಿ, ನಿಮ್ಮ ಮಕ್ಕಳೇನಂತಾರೆ ಇದ್ರ ಬಗ್ಗೆ ಕೇಳಿ. ಡೆಫಿನೆಟ್ಲಿ ಅವ್ರು ಹೇಳ್ತಾರೆ, ನಾನೇನೋ ದೈವಭಕ್ತಿಯಿಂದ ಮಾಡ್ದೆಮ್ಮ, ನನ್ನ ಮಗ ಇದನ್ನು ಮಾಡಲ್ಲ. ಬಹಳ ಸ್ಪಷ್ಟ. ಅಂದ್ರೆ ನಾವು ನಾವು ಮಾಡಿದೀವಿ, ಅವ್ರು ಮಾಡಲ್ಲ ಅಂತ. ಸೊ ಹಂಗಾಗಿ ಇಂತಹದ್ದೊಂದು ಬಹಳ ಸಂಕಷ್ಟ ಮತ್ತೆ ಸಂದಿಗ್ಧದ ಸಂದರ್ಭದಲ್ಲಿ ನಾವಿರೋದ್ರಿಂದ ಮ್ಯಾಸಬೇಡ್ರ ಕಿಲಾರಿಗಳು ಆ, ಒಂದ್ ರೀತಿ ದೊಡ್ಡ ಜ್ಞಾನಿಗಳಾಗಿ ಎಲ್ಲ ಥರದಲ್ಲೂ ಬದುಕು, ಪಶುಪಾಲನೆ, ವೈದ್ಯ, ಧರ್ಮ, ಇದಕ್ಕೆ ಸಂಬಂಧಪಟ್ಟಂತ ಅನೇಕ ಜ್ಞಾನಗಳೇನು ಇವರ ಹತ್ರ ಇತ್ತು. ಈ ಜ್ಞಾನಗಳನ್ನು ಇಟ್ಕೊಂಡು ಬಂದಿದ್ದಾರೆ, ಇಟ್ಕೊಂಡು ಬದುಕ್ತಾ ಇದ್ದಾರೆ. ಆದ್ರೆ ನಮಗೇನು ಸೂಚನೆಗಳು ಕಾಣ್ತಾ ಇದೆ ಅಂದ್ರೆ ಅವರು ಉಳಿತಾರ ಅನ್ನೋ ಸೂಚನೆಗಳು ಕಾಣಿಸ್ತಾ ಇದೆ. ಹಾಗಾಗಿ ನಾವು ಆ, ಕೆಲವು ಸರ್ಕಾರಗಳ ಮೇಲೆ ಕೆಲವು ಒತ್ತಾಯಗಳನ್ನು ಕೂಡ ತರಬೇಕಾದ ಒತ್ತಡ ಇದೆ. ಮಾಳಿಗೆ ಸರ್ ಹತ್ರ ನಾನು ಆಗಲೇ ಮಾತಾಡ್ತಾ ಇದ್ದೆ. ಕಳೆದ ಎಂಟನೇ ತಾರೀಕು ನಾವು ಬೆಂಗಳೂರಲ್ಲಿ ಒಂದು ಸಭೆಯಲ್ಲಿ ಒಂದು ನಿರ್ಣಯವನ್ನ ಕೊಟ್ಟಿವಿ ನಾವು ಸರ್, ಕಲಮರಳ್ಳಿ ಸರ್, ಪಶುಪಾಲಕರ ಕರ್ನಾಟಕದಲ್ಲಿ ಅವತ್ತೊಂದು ನಿರ್ಣಯವನ್ನು ಕೊಟ್ಟಿವಿ ನಾವು ನಮ್ಮ ಪರವಾಗಿ. ಏನು ಅಂದ್ರೆ, ಈ ಏನು ಇಪ್ಪ ಮೂವತ್ತೈದರ ಹತ್ತತ್ರ ಇರೋ ಗೂಡುಗಳು, ಐದು ಸಾವಿರ ದನಗಳು ಮತ್ತು ನೂರು ಕಿಲಾರಿಗಳಿಗೆ ಸರ್ಕಾರಗಳ ಕಡೆಯಿಂದ ಏನಾದರೂ ಪ್ರೋತ್ಸಾಹಗಳು ಬರದೇ ಹೋದ್ರೆ ಅವು ನಿರ್ನಾಮವಾಗೋಗ್ತವೆ, ಆದಷ್ಟು ಬೇಗ ಬೇಗ ನಿರ್ನಾಮ ಆಗೋಗ್ತವೆ. ಒಂದು ದನಗಳಿಗೆ ಹುಲ್ಲಿಂದು ವಿಪರೀತ ಸಮಸ್ಯೆ ಆಗಿದೆ, ಹುಲ್ಲುಗಾವಲುಗಳಿಲ್ಲ. ಅಭಿವೃದ್ಧಿಯ ನೆಪದಲ್ಲಿ, ಆಡಳಿತದ ನೆಪದಲ್ಲಿ, ಈ ವಾಸದ ಮನೆಗಳ ನೆಪದಲ್ಲಿ ಎಷ್ಟನ್ನು ನಾವು ತಗೊಂಡಿದೀವಿ ಅಂದ್ರೆ ಅವ್ರಿಗೆ ಗೊತ್ತಿದೆ ಇವತ್ತು ಒಂದು ಐವತ್ತು ದನಗಳ ಹಿಂಡನ್ನು ಸಾಕೋದು ಎಷ್ಟು ಕಷ್ಟ ಇದೆ. ಅದಕ್ಕೆ ಅವರಿಗೆ ಹುಲ್ಲಿನ ವ್ಯವಸ್ಥೆಗಳನ್ನ, ಹುಲ್ಲುಗಾವಲುಗಳ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು. ಎರಡನೇದು, ಕಿಲಾರಿಗಳು ಬಹಳ ವರ್ಷಗಳಿಂದ ಈ ವೃತ್ತಿಗಳನ್ನ ಮಾಡ್ತಾರೆ. ಅವರಿಗೆ ಕೆಲವು ಸರ್ಕಾರದ ಕಡೆಯಿಂದ ಕೆಲವು ಮಾಶಾಸನ ರೂಪಾದಿಯಲ್ಲಿ ಅವರಿಗೆ ಕೆಲವು ಸಹಾಯಗಳನ್ನ ಕೊಡಬೇಕು. ಈ ತರದ ಒಂದು ಪ್ರಪೋಸಲ್ ಅನ್ನು ನಾವು ಈ ಸಲದ ಬಜೆಟ್ಗೆ ನಾವು ಕೊಟ್ಟಿದ್ದೀವಿ. ಸಿ ಎಂ ಅವ್ರಿಗೂ ಕೂಡ ಇದನ್ನು ನಾವು ಗಮನಕ್ಕೆ ತಂದಿವಿ. ಅವತ್ತು ಅವರ ಸಿ ಎಂ ಆಫೀಸಿಂದ ಇದಕ್ಕೊಂದು ಒಳ್ಳೆ ಸ್ಪಂದನೆ ಸಿಕ್ಕಿದೆ. ಹಂಗೇನಾದ್ರು ಆದ್ರೆ ಸಿದ್ದರಾಮಯ್ಯನವರು ಅದು ಮಾಡ್ತಾರೆ ಅಂತ ನಾವು ಅನ್ಕೊಂಡಿದೀವಿ. ಹಂಗೇನಾದ್ರು ಮಾಡಿದ್ರೆ ಇಂಥವು ಇನ್ನಷ್ಟು ಕಾಲ ಜೀವಂತವಾಗಿರಕ್ಕೆ ಸಾಧ್ಯ. ಇಲ್ಲಾಂದ್ರೆ ಇನ್ಯಾವ ಕಾರಣದಲ್ಲೂ ಉಳಿಸಕ್ಕಾಗದೇ ಇರುವಂತ ಸ್ಥಿತಿ ಬಂದಿದೆ. ಹಂಗಾಗಿ ನಮ್ಗೆ ಇಂಥ ದೊಡ್ಡ ಪರಂಪರೆಯನ್ನ ನಾಳೆ ದಿನ ಜಸ್ಟ್ ಪಿಕ್ಚರ್ ಅಲ್ಲಿ ನೋಡುವಂತ ಸ್ಥಿತಿ ಬರುತ್ತಾ ಅನ್ನೋ ಒಂದು ಭಯದಲ್ಲಿರುವಾಗ ಎಲ್ಲ ಒಂದ್ ಕಡೆ ಕನಿಷ್ಠ ನೋಡಕ್ಕಾದ್ರೂ ಈ ಈ ಆಚರಣೆ ಉಳಿತದೆ, ಈ ಸಂಪ್ರದಾಯ ಉಳಿತದೆ ಅಂತ ನಾವು ಭಾವಿಸ್ತಾ ಇದ್ದೀವಿ. ಒಟ್ಟಾರೆ ಈ ಮ್ಯಾಸಬೇಡರ ಏನು ಕಿಲಾರಿಗಳ ಪದ್ಧತಿ ಇದು ಶುದ್ಧಾಂಗವಾಗಿ ಬದುಕಿನ ಒಂದು ಜ್ಞಾನ. ಏನು ಆಸೆ ಆಮಿಷ ಆಮಿಷಗಳಿಲ್ಲದೆ ಬಹಳ ದೊಡ್ಡ, ಅಲ್ಲಿ ಅಧ್ಯಕ್ಷರು ಹೇಳಿದ್ರಲ್ಲ, ಎತ್ತರದ ಆಲೋಚನೆಗಳಲ್ಲಿ ಬದುಕ್ತಕ್ಕಂಥ ಒಂದು ಸಮುದಾಯ ಅದು. ಅವರು ನೀವು ಸುಮ್ಮನೆ ಹಿಂಗೆ ಅನ್ಕೊಂಡಿದ್ರಿ, ಅವರು ಸಂಕಷ್ಟದಲ್ಲಿದ್ದಾರೆ, ಅವರ ದೈವಾಚರಣೆಗಳು ಸಂಕಷ್ಟದಲ್ಲಿದೆ, ಎಲ್ಲಕ್ಕಿಂತ ಮುಖ್ಯವಾಗಿ ಅವರ ದನಗಳು ಸಂಕಷ್ಟದಲ್ಲಿದ್ದಾವೆ. ತಮಗಿಂತ ಪ್ರೀತಿಪೂರ್ವಕವಾಗಿ ಕಂಡ ದನಗಳ ಕೊನೆಯನ್ನ ಅವರೇ ಕಣ್ಣಾರೆ ನೋಡ್ಬೇಕಾದಂತ ಒಂದು ಸ್ಥಿತಿ ಕೂಡ ಇತ್ತು. ಮೊನ್ನೆ ಕೊರೋನಾ ಸಂದರ್ಭದಲ್ಲಿ ನಮ್ಮ ಇಡೀ ವಲಯದಲ್ಲಿ ಒಂದು ಸಾವಿರಾರು ದನಗಳು ತೀರ್ಕೊಂಡಿದೆ. ಸೊ ಸಾವಿರಾರು ದನಗಳು ತೀರ್ಕೊಂಡಿದ್ದಾರೆ. ಹಾಗಾಗಿ ಅವರ ಅವರ ದನಗಳನ್ನ, ಪ್ರೀತಿ ದನಗಳನ್ನ ಅವರ ಕಣ್ಣೆದುರಿಗೆ ಕಳ್ಕೊಳ್ಬೇಕಾದಂತ ಸ್ಥಿತಿಯನ್ನು ಕೂಡ ನಾವು ನೋಡ್ಬೇಕಾಗಿ ಬರ್ತದೆ. ಹಂಗಾಗಿ ಈ ಈ ಈ ಪರಿಸ್ಥಿತಿ ಬರಬಾರದು ಅಂತಂದ್ರೆ ನಾವೆಲ್ಲರೂ ಅದಕ್ಕೆ ಜವಾಬ್ದಾರರಾಗಬೇಕು. ಸಮುದಾಯಗಳಿಂದ ಬಂದಿರೋ ಹುಡುಗರು ಆ ಆ ಪರಂಪರೆಗಳ ಬಗ್ಗೆ ಗೌರವ ಇಟ್ಕೊಳ್ಬೇಕು. ಅದನ್ನ ಯಾವ್ದಾದ್ರು ಒಂದು ರೀತಿಯಲ್ಲಿ ಊರಲ್ಲಿ ಅದಕ್ಕೆ ಪೂರಕವಾದ ವಾತಾವರಣಗಳನ್ನು ಉಳಿಸೋದಕ್ಕೆ ಪ್ರಯತ್ನಗಳನ್ನ ಮಾಡಬೇಕು. ಅವರ ಸಮಸ್ಯೆಗಳ ಬಗ್ಗೆ ನಾವು ಸರ್ಕಾರದ ಲೆವೆಲ್ಗಳಲ್ಲಿ ನಾವು ಹೋರಾಟಗಳನ್ನ ಮಾಡಬೇಕಾಗಿ ಬರಬಹುದು. ಇಂಥದ್ದೆಲ್ಲ ಕೆಲಸಗಳನ್ನ ಮಾಡಿದ್ರೆ ಮಾತ್ರ ನಾವು ಈ ಶ್ರೇಷ್ಠ ಪರಂಪರೆಯನ್ನ, ಏನ್ ನಮ್ಮದು ಶ್ರೇಷ್ಠ, ಆ ಶ್ರೇಷ್ಠವನ್ನು ಅವರು ಆಗಲೇ ಚೆನ್ನಾಗಿ ಹೇಳಿದ್ರು, ನಮ್ದು ಬಹಳ ದೊಡ್ಡದು ಅಂತ ಹೇಳ್ಕೊಳ್ಳೋ ನಮ್ಗೆ ಉಳಿತದೆ ಸ್ವಲ್ಪ ಏನಾದ್ರು, ಇಲ್ಲಾಂದ್ರೆ ಅದು ಉಳಿಯೋದಿಲ್ಲ ಅಂತ ಹೇಳ್ತಾ, ನಿಮಗೆ ಹೆಚ್ಚಿನ ವಿವರಗಳು ಬೇಕು ಅಂದ್ರೆ ಇದು ಬರೀ ಓದಿ ತಿಳಿಯೋ ಕಾಲ ಅಲ್ಲ, ನೋಡಿ ತಿಳಿಯೋ ಕಾಲ. ನಾನು ಕರಿಯಪ್ಪ ಸರ್ಗೆ ರಿಕ್ವೆಸ್ಟ್ ಮಾಡ್ತೇನೆ, ಹುಡುಗರನ್ನು ಒಂದಿನ ಯಾವತ್ತಾರು ದಯವಿಟ್ಟು ಗೂಡಿಗೆ ಕರ್ಕೊಂಡು ಹೋಗಿ ಬನ್ನಿ, ಅವರು ಒಂಚೂರು ನೋಡ್ಕೊಂಡು ಬರ್ಲಿ ಅಂತ ನಾನು ಕೇಳಿ ನನಗೆ ಈ ಕಾರ್ಯಕ್ರಮ ಮಾಡಿದ್ದಕ್ಕೆ ಅತ್ಯಂತ ಖುಷಿಯಾಗಿದೆ. ಕಮ್ಮಳ್ಳಿ ಸರ್, ನಾನು ಹೇಳಿದೆ, ನಾನು ಮಾತಾಡದೆ ಇದ್ರು ನಾನು ಬರ್ತೀನಿ, ನಾನು ಇರ್ತೀನಿ, ದಯವಿಟ್ಟು ಒಂದಿನ ಮಾಡಬೇಕು ಅಂತ ಮಾಡಿದ್ದಾರೆ. ಅವ್ರಿಗೆ, ಅವರ ಅಕಾಡೆಮಿ ಎಲ್ಲ ಸಿಬ್ಬಂದಿಗೆ ನಾನು ನಮ್ಮ ಸಮುದಾಯದ ಪರವಾಗಿ, ವಿಶೇಷ ಕಿಲಾರಿಗಳ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತೀನಿ. ಮತ್ತೆ ಇದಕ್ಕೆ ಇಲ್ಲಿ ಒಂದು ಇದೊಂದು ವಾತಾವರಣ ನಿರ್ಮಾಣ ಕೊಟ್ ಮಾಡಿಕೊಟ್ಟಂತ ಕರಿಯಪ್ಪ ಸರ್ ಮತ್ತೆ ಅವರೆಲ್ಲ ತಂಡಕ್ಕೆ ನಾನು ಋಣಿಯಾಗಿದ್ದೀನಿ. ಮತ್ತೆ ನನ್ನ ಮಾತುಗಳನ್ನ ಆ, ಕೆಲವರಾದ್ರೂ ತುಂಬಾ ಗಂಭೀರವಾಗಿ ತಗೊಳ್ತಾರೆ ಅನ್ನೋ ನಂಬಿಕೆ ಮೇಲೆ ನನ್ನ ಮಾತುಗಳನ್ನು ಕೇಳಿಸ್ಕೊಂಡು ನಿಮ್ಮೆಲ್ಲರಿಗೂ ವಂದನೆಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.